Hi friends, Karnataka ಕೃಷಿ ಮಾರುಕಟ್ಟೆಯ ನಿನ್ನೆ ಕಡಲೆಕಾಳು ರೇಟು ಎಷ್ಟು ನಡೆದಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲವನ್ನು subscribe ನ್ನು ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲವನ್ನು subscribe ನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಕಡಲೆಕಾಳು ಬೆಲೆಗಳ ವಿವರಗಳು. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5961, ಹೆಚ್ಚಿನ ಬೆಲೆ 6959, ಮಧ್ಯಸ್ಥ ಬೆಲೆ 6772. ಬೆಂಗಳೂರು ಮಾರುಕಟ್ಟೆಯಲ್ಲಿ 712 ಕಡಲೆಕಾಳು ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 7900ರಿಂದ ಹೆಚ್ಚಿನ ಬೆಲೆ 8300, ಮಧ್ಯಸ್ಥ ಬೆಲೆ 8100. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5500ರಿಂದ ಹೆಚ್ಚಿನ ಬೆಲೆ 6500, ಮಧ್ಯಸ್ಥ ಬೆಲೆ 6000. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 4500ರಿಂದ ಹೆಚ್ಚಿನ ಬೆಲೆ 6500, ಮಧ್ಯಸ್ಥ ಬೆಲೆ 4900. ಬೀದರ್ ಮಾರುಕಟ್ಟೆಯಲ್ಲಿ 64 ಕಡಲೆಕಾಳು ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5221ರಿಂದ ಹೆಚ್ಚಿನ ಬೆಲೆ 6569, ಹೆಚ್ಚಿನ ಬೆಲೆ 6274. ರಾಯಚೂರು ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6685ರಿಂದ ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 6711. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6439ರಿಂದ ಹೆಚ್ಚಿನ ಬೆಲೆ 6769, ಮಧ್ಯಸ್ಥ ಬೆಲೆ 6659. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7600. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6019ರಿಂದ ಹೆಚ್ಚಿನ ಬೆಲೆ 6419, ಮಧ್ಯಸ್ಥ ಬೆಲೆ 6352. ಕಡಲೆಕಾಳು ನಿನ್ನೆ ಗರಿಷ್ಠ ಬೆಲೆಯನ್ನು ನೋಡಿದರೆ ಬೆಂಗಳೂರು ಮಾರುಕಟ್ಟೆಯಲ್ಲಿ 8300 ರೂಪಾಯಿ ರೇಟ್ ನಡೆದಿದೆ. ನಂತರ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಮತ್ತು ಗರಿಷ್ಠ ಒಳ್ಳೆಯ ರೇಟ್ ನಡೆದಿದೆ, 8000 ರೂಪಾಯಿ ರೇಟ್ ಆಗಿದೆ.